ಕೋಲಿ ಸಮಾಜದ ಮುಖಂಡ ಅವ್ವಣ್ಣ ಮ್ಯಾಕೇರಿ ಅವರನ್ನು ಬಿಜೆಪಿ ಪಕ್ಷದ ಕಲಬುರಗಿ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕೆಂದು ಕೋಲಿ ಸಮಾಜದ ಹೋರಾಟಗಾರ ಪ್ರೇಮ್ ಕೋಲಿ ಆಗ್ರಹಿಸಿದ್ದಾರೆ.
ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಲಿ ಕಬ್ಬಲಿಗ ಸಮಾಜದ ಪ್ರಭಾವಿ ನಾಯಕರ ಮತ್ತು ಬಿಜೆಪಿ ಪಕ್ಷದಲ್ಲಿ ನಿಷ್ಠಾವಂತ ಮುಖಂಡ ಹಾಗೂ ಒಂದು ಪಕ್ಷ ಕಳೆದ ಇಪ್ಪತ್ತು ವರ್ಷದಿಂದ ಪಕ್ಷ ಸಂಘಟನೆಯಲ್ಲಿ ದುಡಿದು ಬಂದ ಹಿಂದುಳಿದ ನಾಯಕ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಯಾವುದೇ ಸಮಾಜದ ಅನ್ಯಾಯ ನಡೆದರೂ ಅದರ ಬಗ್ಗೆ ಧ್ವನಿ ಎತ್ತುವ ಹೋರಾಟಗಾರರನ್ನು ಬಿಜೆಪಿ ಪಕ್ಷ ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬಾರದು. ಕೂಡಲೇ ಅವರನ್ನು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಬೇಕೆಂದು ಆಗ್ರಹಿಸಿದರು.
ನನ್ನ ಪತ್ರಿಕಾ ಮಾಧ್ಯಮದವರಿಗೆ, ಪ್ರೆಸ್ ರಿಪೋರ್ಟರ್ಗೆ, ನಾವು ವಿಷಯ ಏನು ಹೇಳ್ಬೇಕಂತಂದ್ರೆ, ನಮ್ಮ ಅವ್ವಣ್ಣ ಮ್ಯಾಕೇರಿ ಅಂತ ನಮ್ಮ ಕೋಲಿ ಸಮುದಾಯದ ಮುಖಂಡರು, ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಬಿಜೆಪಿಲಿಂದ ಕೊಡ್ಬೇಕಂತಂದು ನಾವು ಇವತ್ತ ಪತ್ರಿಕಾಗೋಷ್ಠಿ ಕೂಡ ಮಾಡಿ ಬಂದಿದ್ದೇವೆ ನಾವು. ಯಾಕಂತಂದ್ರೆ ನಮ್ಮ ಅವ್ವಣ್ಣ ಮ್ಯಾಕೇರಿ ಅವರು ಇಷ್ಟೊಂದು ಇದು ಅಂತಂದ್ರೆ ಹಿಂದುಳಿದ ವರ್ಗದ ಮಹಾನಾಯಕರು ಅವ್ವಣ್ಣ ಮ್ಯಾಕೇರಿ ಅವರು. ಯಾಕಂದ್ರೆ ಸಮಾಜಕ್ಕೆ ಅನ್ಯಾಯ ಆದಾಗ ಮೊಟ್ಟ ಮೊದಲು ಧ್ವನಿ ಎತ್ತುವ ಏಕೈಕ ನಾಯಕ. ಇವತ್ತು ಯಾವುದೇ ಸಮಾಜ ಆಗ್ಲಿ, ಇವತ್ತು ಹಿಂದುಳಿದ ಸಮಾಜ ಆಗ್ಲಿ, ಅಲ್ಪಸಂಖ್ಯಾತ ಆಗ್ಲಿ, ದಲಿತ ಸಮಾಜ ಆಗ್ಲಿ, ಲಮಾಣಿ ಸಮುದಾಯ ಆಗ್ಲಿ, ಯಾವುದೇ ಸಮಾಜ ಆಗ್ಲಿ, ಯಾವುದೇ ಸಮಾಜಕ್ಕೆ ಅನ್ಯಾಯ ಆದರೂ ಮತ್ತೆ ಮೊದಲು ಧ್ವನಿ ಎತ್ತುವ ಏಕೈಕ ನಾಯಕ ಅದು ಅವ್ವಣ್ಣ ಮ್ಯಾಕೇರಿ ಅವರು. ಯಾಕಂದ್ರೆ ನಮ್ಮ ಬಿಜೆಪಿಲಿಂದ ಇನ್ನೂವರ ತನಕ ಏನು ಕೊಟ್ಟಿಲ್ಲ ಸರ್, ಸ್ಥಾನ ಮಾನ ಏನು ಕೊಟ್ಟಿಲ್ಲ ಸರ್ ಹಿಂದುಳಿದ ವರ್ಗದವರಿಗೆ. ಹಿಂದುಳಿದ ವರ್ಗದವರಿಗೆ ಅಂದ್ರೆ ಖಾಲಿ ಮತದಾರರಿಗೆ ಇಷ್ಟೇ ಯೂಸ್ ಮಾಡ್ಕೋತಾರೆ ಸರ್ ಬಿಜೆಪಿ ಪಕ್ಷ. ಈಗ ನಮ್ಮ ಹಿಂದುಳಿದ ವರ್ಗದವರಿಗೆ ಜರ್ ಕರ್ತಾ ಕೊಟ್ರೆ ಸರ್, ನಮ್ಮ ಕೋಲಿ ಸಮಾಜ ಬಹುಸಂಖ್ಯೆ ಉಳ್ಳ ಕೋಲಿ ಸಮಾಜ ಸರ್. ಇಲ್ಲಿ ಈ ಈ ಜಿಲ್ಲೆ ಒಳಗೆ ಸರ್ ಪ್ರತಿ ತಾಲೂಕಿನಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತದಾರ ನಾವು ಕೋಲಿ ಸಮಾಜದವರು. ಎಂ ಪಿ ಚುನಾವಣೆಯಲ್ಲಿ ಆರು ಲಕ್ಷಕ್ಕಿಂತ ಹೆಚ್ಚು ನಾವು ಮತದಾರ ನಾವು ಕೋಲಿ ಸಮಾಜದವರು. ಯಾಕಂದ್ರೆ ನಮಗೆ ಕೊಟ್ರಂತಂದ್ರೆ ಸರ್ ಇಲ್ಲಿ ಕಲಬುರಗಿ ನಗರದಲ್ಲಿ ಕಮರ ಅರಳುದು ಖಚಿತ. ಇಲ್ಲ ಅಂತಂದ್ರೆ ಬಿಜೆಪಿ ದವರು ನಮ್ಮ ಅವ್ವಣ್ಣ ಮ್ಯಾಕೇರಿ ಅವರಿಗೆ ಸ್ಥಾನಮಾನ ಕೊಡ್ಲಿಲ್ಲ ಅಂದ್ರೆ ಬಿಜೆಪಿ ಹಟಾವ್ ಕೋಲಿ ಸಮಾಜ ಬಚಾವ್ ಅಂತಂದು ಅಭಿಯಾನವನ್ನು ನಾವು ನಮ್ಮ ಅಂಬಿಗರ ಚೌಡಯ್ಯ ಇಪ್ಪತ್ತೊಂದನೇ ತಾರೀಕು ಜಯಂತಿ ಇದೆ. ಜಯಂತಿ ಮುಗಿದ ಕೂಡಲೇ ನಾವು ಪ್ರತಿಯೊಂದು ನಗರದಲ್ಲಿ ಹೋಗಿ ನಮ್ಮ ಸಂಘಟನೆ ಏನು ಕೋಲಿ ಸಮಾಜ ಐತಿ, ಹಿಂದುಳಿದ ವರ್ಗ ಸಮಾಜ ಐತಿ, ಎಲ್ಲರೂ ಕರ್ಕೊಂಡು ಹೋಗಿ ನಾವು ಬಿಜೆಪಿ ಸೋಲ್ಸುವಂತ ಕೆಲಸ ಮಾಡ್ತೇವೆ. ಜರ್ ಕರ್ತಾ ಕೊಟ್ರೆ ಸರ್ ಬಿಜೆಪಿ ಅರಳುದು ಖಚಿತ ಸರ್, ಕಮಲ ಅರಳುದು ಗುಲ್ಬರ್ಗ್ನಲ್ಲಿ ಖಚಿತ. ನಮಗೆ ಸ್ಥಾನಮಾನ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.